ಅಯ್ಯಯ್ಯೋ ಅಯ್ಯಯ್ಯೋ, ಯಾರಾದ್ರೂ ಬನ್ನಿ, ಯಾರಾದ್ರೂ ಬನ್ನಿ, ಯಾರಾದ್ರೂ ಬನ್ನಿ. ಅಮ್ಮ, ಅಮ್ಮ, ಏನಾಯ್ತಮ್ಮ?
ಏನಾಯ್ತು? ಏ ಬನ್ನಿ ನೋಡಿ, ಏನಾಗಿದೆ ನೋಡಿ.
ಎದ್ದೇಳಿ ಅಮ್ಮ,
ಏ ಹಾಸ್ಪಿಟ್ಲಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಬನ್ನಿ. ಹುಷಾರು ಹುಷಾರು ಇಟ್ಕೊಳ್ಳಿ.
ಅಮ್ಮ, ಅಮ್ಮ ಎದ್ದೇಳಿ ಅಮ್ಮ, ಅಮ್ಮ.
ಆಮೇಲೆ ಹುಷಾರು, ನಿಧಾನಕ್ಕೆ ನಿಧಾನಕ್ಕೆ ಇಳಿಸಿ. ಲೆವೆಲ್ ಎಲ್ಲ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡಿದ ಮೇಲೆ ಏನಾಗಿದೆ ಅಂತ ಬಂದು ನನ್ನ ಹತ್ರ ಹೇಳಿ.
Okay sir, okay okay ಸರಿ ಸರ್.
ನೀವ್ಯಾರು ಇವ್ರಿಗೆ?
ಇಲ್ಲ ಸರ್, ಇವರು ನಮ್ಗೆ ಗೊತ್ತಿರೋರು.
ಹೌದಾ?
ಯಾಕೆ ಡಾಕ್ಟರ್ ಇವರು ಪ್ರಜ್ಞೆ ತಪ್ಪಿದ್ದಾರೆ?
ಹೈಪೋಗ್ಲೈಸಿಮಿಯಾ,
ಆ
ಶುಗರ್ ಕಮ್ಮಿ ಆದರೆ ಈ ರೀತಿನೇ ಆಗೋದು. ನಾರ್ಮಲ್ ಪರ್ಸನ್ಗೆ ಶುಗರ್ ಇರೋದು ಒನ್ ಟ್ವೆಂಟಿಯಿಂದ ಒನ್ ತರ್ಟಿವರೆಗೂ ಇರುತ್ತೆ.
ಹ್ಮ್ ಹ್ಮ್
ಇವ್ರಿಗೆ ಅದಕ್ಕಿಂತ ಕಡಿಮೆ ಆಗಿದೆ. ಹಾಗಾಗಿ ಇವರು ಕಾರ್ನ ರಾಂಗ್ ಡೈರೆಕ್ಷನಲ್ಲಿ ತಗೊಂಡೋಗಿ ಗುದ್ದಿದ್ದಾರೆ. ಏನೂ ಸಮಸ್ಯೆ ಇಲ್ಲ, ಒಂದು ಹತ್ತು ನಿಮಿಷದಲ್ಲಿ ನಾರ್ಮಲ್ ಆಗಿಬಿಡ್ತಾರೆ.
Thank you doctor.
ಏನೂ ಇಲ್ಲ. Thank you.
Hmm.
ಹಾಂ, ಹಲೋ ಮೀನಾ,
ಏ sandhya, ಎಲ್ಲೇ ಇದೀಯಾ?
ನಾನು ಹಾಸ್ಪಿಟ್ಲಲ್ಲಿದ್ದೀನಿ ಮೀನಾ.
ಯಾಕೆ ಹುಷಾರಿಲ್ವಾ?
ನಾನು ಚೆನ್ನಾಗೇ ಇದ್ದೀನಿ ಮೀನಾ. ಕೆಲ್ಸಕ್ಕೆ ಬರ್ಬೇಕಾದ್ರೆ ಒಬ್ರು ಪ್ರಜ್ಞೆ ತಪ್ಪಿದ್ರು. ನಾನು ಅವ್ರನ್ನ ಕರ್ಕೊಂಬಂದು ಹಾಸ್ಪಿಟ್ಲಲ್ಲಿ ಸೇರ್ಸಿದ್ದೀನಿ ಮೀನಾ.
ಹ್ಮ್, ಶುರು ಮಾಡಿದೀಯಾ ನಿನ್ ಸೋಷಿಯಲ್ ಸರ್ವಿಸ್‌ನ?
ಏನ್ ಮಾಡೋದು ಮೀನಾ, ಕಣ್ಮುಂದೆನೇ ಒಬ್ರು ಪ್ರಜ್ಞೆ ತಪ್ಪಿದ್ದಿದ್ರೆ ಅವ್ರನ್ನ ಬಿಟ್ಬಿಟ್ಟು ನಾನು ಹೇಗೆ ಕೆಲ್ಸಕ್ಕೆ ಬರ್ಲಿ?
ಹ್ಮ್, ಅದ್ ಸರಿ, ಮದ್ವೆ ಮನೆಗೆ ಸಿಲ್ಕ್ ಸ್ಯಾರೀಸ್ ತಗೊಂಡ್ ಹೋಗ್ಬೇಕು, ಓನರ್ ಹೇಳಿದ್ದು ನೆನ್ಪಿದ್ಯಾ?
ಮರ್ತಿಲ್ಲ ಮೀನಾ.
ಬೆಳಿಗ್ಗೆಯಿಂದ sandhya ಎಲ್ಲಿ, sandhya ಎಲ್ಲಿ ಅಂತ ಕೇಳ್ತಾನೇ ಇದಾರೆ. ನನಗ್ ಸಂಭಾಳ್ಸೋಕ್ ಆಗ್ತಿಲ್ಲ ಕಣೇ. ಏನ್ ಮಾಡೋದು? ನೀನ್ ಬೇಗ ಬಾ.
ಡಾಕ್ಟರ್ ಹತ್ರ ಹೇಳ್ಬಿಟ್ಟು ತಕ್ಷಣ ಹೊರಟ್ಬರ್ತೀನಿ ಮೀನಾ.
ಅಯ್ಯೋ, ನೀನ್ ಮತ್ತೆ ಸೋಷಿಯಲ್ ಸರ್ವಿಸ್ ಅಂತ ಎಲ್ಲ ಹೋಗ್ಬೇಡ ಕಣೇ. ಇದ್ರ್ ಮೇಲ್ ನಿನ್ನಿಷ್ಟ.
ಬಂದ್ಬಿಟ್ಟೆ ಕಣೆ.
ಬೇಗ ಬಾ.
ಯಾರಿದು ನಮ್ಮನೆಗೆ ಬರ್ತಾ ಇದ್ದಾರೆ? ಒಂದ್ ವೇಳೆ ದಿನೇಶ್ ಅಣ್ಣನ ಕಡೆಯವ್ರು ಇರ್ಬೋದಾ?
ಹಲೋ ಸರ್, ನಮಸ್ಕಾರ ಸರ್.
ನಮಸ್ಕಾರ. ನೀವು
ನನ್ನ ಹೆಸರು ಅರುಣ್, ನಾನು ಪಕ್ಕದೂರ್ನೋನೆ.
ಏನ್ ವಿಷಯ ಹೇಳಿ?
ನಿಮ್ಮ ಮಗಳು sandhya ಬಗ್ಗೆ ಮಾತಾಡಬೇಕು ಅಂತ.
ಏನ್ ಸರ್, ಏನಾದರೂ ಸಮಸ್ಯೆನಾ? ಹೇಳಿ ಸರ್.
ಇಲ್ಲ ಸರ್, ಟೆನ್ಷನ್ ಆಗಬೇಡಿ. ನಾನು ನಿಮ್ಮ ಮಗಳು sandhya ನ ಹೆಣ್ಣು ಕೇಳೋಣ ಅಂತ ಬಂದೆ.
ಹ್ಮ್, ಒಳಗಡೆ ಬನ್ನಿ, ಬನ್ನಿ ಕೂತ್ಕೊಳ್ಳಿ, ಹೇಳಿ.
ನಿಮ್ಮ ಮಗಳು sandhya ಬಗ್ಗೆ ನನ್ನ ಸ್ನೇಹಿತರ ಮುಖಾಂತರ ಕೇಳ್ಪಟ್ಟೆ.
ಹಾಂ,
ನಾನು ಮ್ಯಾಥ್ಸ್ ಟೀಚರ್ ಆಗಿ ಒಂದು ಪ್ರೈವೇಟ್ ಸ್ಕೂಲಲ್ಲಿ ಕೆಲಸ ಮಾಡ್ತಿದ್ದೀನಿ.
ಓ,
ಒಳ್ಳೆ ಸಂಬಳ ಇದೆ ಸರ್.
ಹ್ಮ್,
ನೀವೇನಾದ್ರು ಒಪ್ಪಿಗೆ ಕೊಡ್ತು ಅಂತಂದರೆ ಒಂದು ಒಳ್ಳೆ ದಿನ ನೋಡಿ ನಮ್ಮ ಅಪ್ಪ ಅಮ್ಮನ್ನೆಲ್ಲ ಕರ್ಕೊಂಬಂದು ಹೆಣ್ಣು ಕೇಳ್ತೀವಿ ಸರ್.
ನಮ್ಮ sandhya ನ ಬಗ್ಗೆ ಕೇಳಿದ್ಮೇಲೆ ಹೆಣ್ಣು ಕೇಳೋದಕ್ಕೆ ಅಂತ ಬಂದಿದ್ದೀರಾ? ವಯಸ್ಸಿನ ಹುಡುಗಿಗೆ ಕಾಲಕ್ಕೆ ತಕ್ಕ ಹಾಗೆ ಮದುವೆ ಮಾಡೋದು ದೊಡ್ಡವರ ಕರ್ತವ್ಯ. ನಮ್ಮ ಮನೆ ಪರಿಸ್ಥಿತಿ ಸರಿ ಇಲ್ದೇ ಇರೋ ಕಾರಣ ಇಷ್ಟು ದಿನ ಅದ್ರೊಳಗೆ ಮದುವೆ ಅಂತ ಮಾಡಿರ್ಲಿಲ್ಲ. ಈಗ ನೀವೇ ಬಂದು ಹೆಣ್ಣನ್ನು ಕೇಳ್ತಾ ಇರೋದು ಆ ದೇವರೇ ಕಳಿಸಿದಾನೆ ಅಂತ ಅನ್ಸತ್ತೆ. ಯಾವುದಕ್ಕೂ ನನ್ನ ಮಗಳ ಹತ್ರ ಕೇಳ್ಬಿಟ್ಟು ಹೇಳ್ತೀನಿ.
ಒಳ್ಳೇದಾಯ್ತು ಸರ್.
ಆ ಕಾಫಿ ಕುಡಿತೀರಾ?
ಇಲ್ಲ ಇಲ್ಲ, ಪರವಾಗಿಲ್ಲ ಸರ್.
ಆ
ಇದು ನನ್ನ ವಿಸಿಟಿಂಗ್ ಕಾರ್ಡು.
ಹಾ ಹಾ, ನಾನು ಹೇಳ್ತೀನಿ, ಓಡ್ ಬನ್ನಿ.
ಒಳ್ಳೇದಾಯ್ತು ಸರ್, ಬರ್ತೀನಿ ಸರ್.
ಮ್ಯಾಮ್, ಇವಾಗ ಪರವಾಗಿಲ್ವಾ? ಕೂತ್ಕೊಳ್ತೀರಾ ಮ್ಯಾಮ್? ಕೈಯೆಲ್ಲ ಅಲಾಡ್ಸ್ಬಾರ್ದು, ಈಗೇನೆ ಇಟ್ಕೊಳ್ಳಿ. ನಾನು ಹೋಗಿ ಡಾಕ್ಟ್ರನ್ನು ಕರ್ಕೊಂಡು ಬರಲಾ? ಓಕೆ
ಓಕೆ.
ಸರ್. ಇವಾಗ ಪೇಷಂಟ್ ನಾರ್ಮಲ್ ಆಗಿದ್ದಾರೆ ಸರ್.
ಹಲೋ ಮ್ಯಾಮ್, ಹೇಗಿದ್ದೀರಾ?
ಹಲೋ doctor, ಪರವಾಗಿಲ್ಲ.
ಇವಾಗ ಪರವಾಗಿಲ್ವಾ? ಬಿ ಪಿ ಯಾವ ಲೆವೆಲಲ್ಲಿದೆ?
One thirty ninety sir.
Sugar?
One thirty eight ಇದೆ ಸರ್ ಶುಗರ್.
ಓಕೆ, ಬಂದಾಗ ಎಷ್ಟಿತ್ತು?
ಅವ್ರು ಬರುವಾಗ ಏಯ್ಟಿ ಸಿಕ್ಸ್ ಇತ್ತು ಸರ್, ಇವಾಗ ಒನ್ ತರ್ಟಿ ಏಯ್ಟ್ ಇದೆ ಸರ್.
ಓಕೆ ಓಕೆ, ಸರಿಯಾಗಿ ಊಟ ಮಾಡೋದಿಲ್ವಾ ನೀವು?
ಸರಿ ಸರ್.
ಹೇಳಿ.
ಒಂದೆರಡು ದಿನದಿಂದ ಸರಿಯಾಗಿ ತಿಂದಿಲ್ಲ ಡಾಕ್ಟರ್.
ಓಕೆ, ಶುಗರ್ ಲೆವೆಲ್ ತುಂಬ ಕಡಿಮೆ ಇದೆ, ಸರಿನಾ?
ಓ ಸರಿ ಡಾಕ್ಟರ್, ಓಕೆ,
ಹಾಗಾಗಿ ಈ ಥರ ಎಲ್ಲ. ಓಕೆ ಅಮ್ಮ. ಹ್ಞೂ,
ತುಂಬ thanks doctor.
ನನಗೆ thanks ಹೇಳ್ಬೇಡಿಯಮ್ಮ, ನಿಮ್ಮನ್ನು ಕರ್ಕೊಂಡು ಬಂದು ಸೇರಿಸಿದ್ರಲ್ಲ sandhya, ಅವ್ರಿಗೆ ಹೇಳಿ.
ಆ
ಓಕೆ, ಇದೇನು ಚೆಕ್ ಮಾಡಿ, ಟ್ರಿಪ್ಸ್ ಮುಗಿದ್ಮೇಲೆ ಬಂದು ಇನ್ಫಾರ್ಮ್ ಮಾಡಿ.
ಸರಿ ಸರ್, Okay sir.
ಅಪ್ಪ.
ಅಮ್ಮ,
ಏ ಸತೀಶ,
ಹೇಳಮ್ಮ.
ಚಿಕ್ಕ ಆಕ್ಸಿಡೆಂಟ್ ಆಗೋಯ್ತು ಕಣೋ.
ಏನು ಅಮ್ಮ?
ಭಯ ಪಡ್ಬೇಡ್ವೋ, ಅದೇ ಚಿಕ್ಕ ಆಕ್ಸಿಡೆಂಟ್ ಅಂದೆ ತಾನೇ.
ಇವಾಗ ಹೇಗಿದೆಯಮ್ಮ?
ಹಾಸ್ಪಿಟಲಲ್ಲಿದ್ದೀನಿ ಕಣೋ.
ನಿನಗೇನೂ ಆಗಿಲ್ಲ ತಾನೇ? ಪೆಟ್ಟೇನಾದ್ರೂ ಆಗಿದೆಯಮ್ಮ?
ಅದೆಲ್ಲ ಏನಾಗಿಲ್ಲ, ನಾನಿವಾಗ ಚೆನ್ನಾಗೇ ಇದ್ದೀನಿ. ನೀನೀಗ್ಲೇ ಹಾಸ್ಪಿಟ್ಲಿಗೆ ಬಾಪ್ಪ.
ಯಾವ ಹಾಸ್ಪಿಟಲ್ ಅಂತ ಹೇಳಿ.
ಎಸ್ ಆರ್ ಹಾಸ್ಪಿಟಲ್ ಕಣೋ.
ಸರಿ ಅಮ್ಮ, ನಾನು ಇವಾಗಲೇ ಬರ್ತೀನಮ್ಮ.
ಹ್ಮ್ ಸರಿಪಾ.
ಅಮ್ಮ,
ಏನೋ? ಏಯ್ ಏನೋ ತುಂಬಾ ಸಂತೋಷವಾಗಿದ್ಯಾ?
ನೀವು ತುಂಬಾ ದಿನದಿಂದ ಏನ್ ಹೇಳ್ತಿದ್ರಿ?
ನಾನೇನ್ ಹೇಳ್ತಿದ್ದೆ? ಹಾ, ಕೆಲ್ಸಕ್ ಹೋಗಿ ನೇರ ಮನೆಗ್ ಬಾ, ಸೋಷಿಯಲ್ ಸರ್ವಿಸ್ ಮಾಡ್ತೀನಿ ಅದು ಇದು ಅಂತ ಊರ್ ಸುತ್ಕೊಂಡು ಮನೆಗ್ ಲೇಟಾಗಿ ಬರ್ಬೇಡ ಅಂತ ಹೇಳ್ತಿದ್ದೆ.
ಬೇರೆ ಏನ್ ಹೇಳ್ತಾ ಇದ್ರಿ?
ಆ, ಬೇರೆ ಏನ್ ಹೇಳ್ತಿದ್ದೆ? ಆ ಭಾನ್ವಾರ ಆದ್ರೆ ಎಲ್ರೂ ಸಂತೋಷವಾಗಿ ಹೊರಗಡೆ ಹೋಗ್ಬರೋಣ ಅಂತಿದ್ದೆ.
ಅಯ್ಯೋ ಅಮ್ಮ, ಅದಲ್ಲ.
ಬೇರೆ ಇನ್ನೇನೋ ಹೇಳ್ತಾ ಇದ್ದೆ.
ಈ ಮನೆ ಒಳ್ಳೆ ಸೊಸೆ ಬಂದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ರಲ್ವಾ?
ಹೌದು, ಅದಕ್ಕೇನೀಗ?
ಸೊಸೆ ಈಗ ಬರ್ತಾ ಇದ್ದಾಳೆ.
ಏನೋ ನಮಗ್ ಗೊತ್ತಿಲ್ಲದೆ ಯಾವ್ದಾದ್ರು ಹುಡ್ಗಿನ್ ಲವ್ ಮಾಡ್ತಿದ್ಯಾ ಅಥವಾ ಮದ್ವೆನೇ ಮಾಡ್ಕೊಂಡ್ಬಿಟ್ಯಾ?
ಎಲ್ಲೋ ಬಾಗ್ಲಲ್ಲಿದ್ದಾಳಾ?
ಅಯ್ಯೋ ಅಮ್ಮ, ಸ್ವಲ್ಪ ಸುಮ್ಮನೆ ಇರಿ, ಇವಾಗ ನೋಡ್ಕೊಂಡ್ ಬಂದಿದ್ದೀನಷ್ಟೇ.
ಏಯ್, ಏನೋ ನೀನೊಬ್ನೇ ಹೋಗಿ ಹುಡ್ಗಿನ ನೋಡ್ಕೊಂಡ್ ಬಂದ್ಬಿಟ್ಯಾ? ನ್ಯಾಯನೇನೋ ಇದು? ನಾವ್ ನೋಡೋದ್ ಬೇಡ್ವಾ?
ಅಮ್ಮ, ನಾನಿನ್ನ ನೋಡಿಲ್ಲ. ಅವ್ರಪ್ಪನ ಹತ್ರ ಹೋಗಿ ಹೆಣ್ ಕೇಳ್ಕೊಂಬಂದಿದ್ದೀನಿ.
ಹಾ,
ಅವ್ರು ಬರಕ್ ಹೇಳ್ದಾಗ ನಾವು ಕುಟುಂಬ ಸಮೇತ ಹೋಗೋಣ ಅಂತೆ.
ಹಬ್ಬಾ, ಈಗ್ಲೇ ನಂಗ್ ನೆಮ್ಮದಿ ಆಯ್ತು ಕಣೋ. ದೇವ್ರು ಈಗ್ಲೇನೆ ನನ್ ಮಾತನ್ನ ಕಿವಿ ಕೊಟ್ಟು ಕೇಳಿರೋದು. ನಾನು ಎಷ್ಟೋ ವರ್ಷದಿಂದ ಮದ್ವೆ ಮಾಡ್ಕೊಳ್ಳೋ ಮದ್ವೆ ಮಾಡ್ಕೊಳ್ಳೋ ಅಂತ ಕೇಳ್ತಾನೇ ಇದ್ದೆ. ಈಗ್ಲೇ ಅದಕ್ಕೊಂದ್ ದಾರಿ ಸಿಕ್ತು ಕಣೋ.
ಲೇ, ಚೆನ್ನಾಗಿದ್ದಾಳೇನೋ?
ಹಾ,
ಸುಂದರವಾಗಿ ಲಕ್ಷಣವಾಗಿ ದೇವತೆ ತರ ಇದ್ದಾಳಂತೆ. ನಾನಿನ್ನೂ ನೋಡಿಲ್ವೇ? ಜೊತೆಗೆ ಕೆಲಸ ಮಾಡೋರು ಹೇಳ್ತಿದ್ರು, ಅದಕ್ಕೆ ಅವ್ರ ಅಪ್ಪನ ಹತ್ರ ಹೋಗಿ ಮಾತಾಡಿದ್ದು.
ನಾನು ಎಷ್ಟೋ ಹುಡ್ಗೀರ್ನ ನೋಡೋವಾಗೆಲ್ಲ ಬೇಡ ಬೇಡ ಅನ್ಬಿಟ್ಟು ಈಗ ನಿನ್ ಫ್ರೆಂಡ್ ಹೇಳಿದ ತಕ್ಷಣ ಓಕೆ ಅನ್ಬಿಟ್ಟೆ. ಹ್ಮ್,
ಹೇಗಾದ್ರೂ ಆಗ್ಲಿ, ಈ ಮನೆಗೊಬ್ಳು ಸೊಸೆ ಬರ್ತಾ ಇದ್ದಾಳೆ, ಅಷ್ಟು ಸಾಕು ನನಗೆ.
<laughs>
ಖುಷಿ ಆಗ್ತಿದೆ ಕಣೋ.
ಏನು ಹೊಸ ನಂಬರ್ ಥರ ಇದೆ. ಹಲೋ,
ಹಲೋ ಸಂಧ್ಯಾನಮ್ಮ?
ಹೌದು, ನೀವು?
ನಾನೇ ನಮ್ಮ ಕಮಲಾ.
ಹಾ, ಕಮಲಾನಾ? ಹಾಗ್ಯಾರೂ ನಂಗೆ ಗೊತ್ತಿಲ್ವಲ್ಲ.
ಅಮ್ಮ sandhya, ಕಾರಲ್ಲಿ ಏಟಾಗಿದ್ದ ನನ್ನನ್ನ ನೀನೇ ಅಲ್ವೇ ನಮ್ಮ ಹಾಸ್ಪಿಟ್ಲಿಗೆ ಸೇರ್ಸಿದ್ದು?
ಓ, ನೀವಾ? ಸಾರಿಮಾ, ನಾನೇ ಮತ್ತೆ ಆಸ್ಪತ್ರೆಗೆ ಬರ್ಬೇಕು ಅನ್ಕೊಂಡೆ. ಆಮೇಲೆ ಫೋನ್ ಮಾಡಿ ಕೇಳ್ದೆ, ನೀವು ಡಿಸ್ಚಾರ್ಜ್ ಆಗಿ ಹೋದ್ರಿ ಅಂತ ಹೇಳಿದ್ರು. ಇವಾಗ ನೀವು ಹೇಗಿದ್ರಮ್ಮ?
ಪರವಾಗಿಲ್ಲಮ್ಮ, ನಾನ್ ಚೆನ್ನಾಗೇ ಇದ್ದೀನಿ. ನನ್ನನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡ್ ಬಂದ್ ಸೇರ್ಸಿದ್ದಕ್ಕೆ ತುಂಬಾ thanks ಅಮ್ಮ.
ಪರವಾಗಿಲ್ಲಮ್ಮ, ಇದಕ್ಕೆಲ್ಲ ಏನಕ್ಕೆ thanks. ಇದೇ ಥರ ಯಾರಿಗಾಗಿದ್ರೂ ನಾನು ಅದನ್ನೇ ಮಾಡ್ತಿದ್ದೆ.
ಅಮ್ಮ, ನಿನ್ನ ನಾನ್ ನೇರವಾಗಿ ನೋಡಿ thanks ಹೇಳ್ಬೇಕಮ್ಮ.
ಅಯ್ಯೋ ಅಮ್ಮ, ಅದೇ thanks ಹೇಳಾಯ್ತಲ್ವಮ್ಮ, ಮತ್ತೆ ಏನಕ್ಕಮ್ಮ ಡೈರೆಕ್ಟ್ ಆಗಿಲ್ಲ? ನೀವು ರೆಸ್ಟ್ ತಗೊಳ್ಳಿ.
ಇಲ್ಲಮ್ಮ sandhya, ಅದು ನಿನ್ನ ನಾನು ನೇರವಾಗಿ ನೋಡೇ ಇಲ್ವಲ್ಲ. ನಿನ್ನ ನೇರವಾಗಿ ನೋಡಿದ್ರೆ ನನ್ ಮನ್ಸಿಗೆ ಸಂತೋಷ ಆಗತ್ತಮ್ಮ. ಯಾಕಮ್ಮ ನಾನ್ ನಿನ್ನ ನೋಡ್ಬಾರ್ದಾ?
ಅಯ್ಯೋ, ಆ ಥರ ಎಲ್ಲ ಏನಿಲ್ಲಮ್ಮ, ನೀವು ಧಾರಾಳವಾಗಿ ನೋಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ.
ನೀನ್ ನಿನ್ ಮನೆ ಅಡ್ರೆಸ್ನ ಮಾತ್ರ ನನಗೆ ಕಳಿಸ್ಕೊಡ್ತೀಯಮ್ಮ? ನಾನ್ ಸೀದಾ ಬರ್ತೀನಿ. ಯಾಕಮ್ಮ ನಾನ್ ನಿಮ್ ಮನೆಗ್ ಬರ್ಬಾರ್ದಾ? ನಿನ್ಗಿಷ್ಟ ಇಲ್ವಾ?
ಅಚ್ಚಚ್ಚೋ, ಆ ಥರ ಎಲ್ಲ ಏನಿಲ್ಲಮ್ಮ. ನನ್ನ ಅಡ್ರೆಸ್ನ ಕಳಿಸ್ತೀನಿ, ಖಂಡಿತ ನೀವು ಬರಬೇಕು.
ಸರಿಯಮ್ಮ ಬಂಗಾರ.
ನಾನು ಇಟ್ಬಿಡ್ತೀನಿ.
ಒಂದು ಲಕ್ಷ ಅನ್ನೋದು ತುಂಬ ದೊಡ್ಡ ಅಮೌಂಟ್ ಏನಿಲ್ಲ, ಆದ್ರೆ ನನ್ನ ಕೈಯಲ್ಲಿ ಕೊಡಕ್ಕಾಗಲ್ವಲ್ಲ. ಸರಿ, ನನ್ನ ಫ್ರೆಂಡ್ ಹತ್ರ ಕೇಳಿ ನೋಡೋಣ.
ಏನಿದು ದಿಢೀರಂತ sandhya ಇವಾಗ ಫೋನ್ ಮಾಡಿದಾಳೆ? ಹೇಳು sandhya.
ಹೇ, ನೀ ನಂಗೊಂದು ಉಪಕಾರ ಮಾಡಬೇಕು ಕಣೆ.
ಹೇಳೆ.
ನನಗೆ ಸ್ವಲ್ಪ ಹಣ ಬೇಕು ಕಣೆ.
ಎಷ್ಟ್ ಬೇಕು? ಒಂದ್ ಸಾವಿರ ಸಾಕಾ?
ಹೇ, ಒಂದು ಲಕ್ಷ ಕಣೆ.
ಹಾ, ಏ ಒಂದ್ ಲಕ್ಷನಾ? ಏನೇ ಹೇಳ್ತಿದೀಯಾ?
ಹೌದು ಕಣೆ. ನನಗಲ್ಲ, ನನ್ನ ಅಪ್ಪಂಗೆ ಬೇಕು ಕಣೆ. ನಮ್ಮಪ್ಪ ಒಂದು ಕಡೆ ಸಾಲ ಮಾಡಿದ್ದಾರೆ, ಆ ಸಾಲನ ಮತ್ತೆ ಕೊಡಕ್ಕಾಗ್ಲಿಲ್ಲ. ಅದಕ್ಕೆ ಅದಕ್ಕೆ ಅವ್ರಿಗೆ ಹೆಲ್ಪ್ ಮಾಡೋಣ ಅಂತ ಹಣ ಕೇಳ್ತಿದ್ದೀನಿ.
ಇದೇನ್ ಕಣೆ, ಚಿಕ್ಕ ಅಮೌಂಟ್ ಅನ್ಕೊಂಡ್ರೆ ದೊಡ್ಡ ಅಮೌಂಟ್ ಕೇಳ್ತಿದೀಯಾ?
ಏ, ಹೇಳ್ತಿದ್ದೀನಿ ಅಂತ ಈ ಥರ ತಪ್ಪು ತಿಳ್ಕೊಬೇಡ. ಯಾವುದಾದ್ರೂ ಬಂಗಾರ ಇಟ್ಕೊಂಡಿದ್ರೆ ಕೊಡ್ತೀಯಾ? ಅದನ್ನ ಅಂಗಡಿಗಿಟ್ಟು ಸಾಲ ತೀರಿಸ್ಬಿಟ್ಟು ಹಣ ಬಂದ ತಕ್ಷಣ ನಾನು ನಿಂಗೆ ಹಣ ಕೊಟ್ಬಿಡ್ತೀನಿ ಕಣೆ.
ಏ ಏನೇ ತಮಾಷೆ ಮಾಡ್ತಿದೀಯಾ? ನನ್ನ ಹತ್ರ ಬಂಗಾರ ಎಲ್ಲ ಎಲ್ಲಿರ್ಬೇಕು? ಆ, ನಮ್ಮ ಓನರ್ ಹತ್ರ ಕೇಳ್ ನೋಡು.
ಬೇಡ ಕಣೆ, ಕೆಲ್ಸ ಮಾಡೋ ಜಾಗದಲ್ಲಿ ಸಾಲ ಮಾಡಬಾರ್ದು, ಅದು ಚೆನ್ನಾಗಿರಲ್ಲ.
ಆ, ಬೇಕು ಅಂದ್ರೆ ನಾನೊಂದು ಐಡಿಯಾ ಹೇಳಾ?
ಆ ಹೇಳು.
ಆ, ನನಗ್ ಗೊತ್ತಿರೋರೊಬ್ರು ಫೈನಾನ್ಷಿಯರ್ ಇದ್ದಾರೆ. ಅವ್ರ ಹೆಸರು ಅಡ್ರೆಸ್ಸು ಕಳಿಸ್ತೀನಿ, ಅವ್ರ ಹತ್ರ ಕೇಳ್ ನೋಡು.
ಹೇ, ಕೊಡ್ತಾರಾ?
ನೀನ್ ಮೊದ್ಲು ಹೋಗಿ ಕೇಳೆ, ಸಿಕ್ರೆ ನಿನ್ ಅದೃಷ್ಟ.
ಹೇ ಸರಿ ಕಣೆ, ನಾಳೆನೇ ಅವ್ರನ್ನ ಹೋಗಿ ನೋಡ್ತೀನಿ. ಅವ್ರ ಅಡ್ರೆಸ್ಸು ಫೋನ್ ನಂಬರ್ ನಂಗೆ ಕಳಿಸು.
ಹ್ಮ್ ಸರಿ, ಈಗ್ಲೇ ಕಳಿಸ್ತೀನಿ.
ತುಂಬ thanks ಕಣೆ.
ಏಯ್, ವೀರಸ್ವಾಮಿ ಕೈ ಕತ್ತರಿಸಿ ದುಡ್ಡು ತಗೊಂಡಂಗೆ ಏಳು ಮಲೆ ಕೈ ಕತ್ತರಿಸೋ. ಫೋನ್ ಕೊಡ ಅವನ್ಗೆ. ಏಯ್, ಬಡ್ಡಿ ಕಟ್ಲಿಲ್ಲ ಅಂದ್ರೆ ಗಾಡಿ ಎತ್ತಾಕೊಂಡ್ ಬರ್ತಾರೆ, ಅಸಲ್ ಕಟ್ತೆ ಹೋದ್ರೆ ನಿನ್ನೆ ಎತ್ತಾಕೊಂಡ್ ಬರ್ತಾರೆ, ನೆನ್ಪಿಟ್ಕೋ.
ಹ್ಮ್
ಸರ್
ಬಾರಮ್ಮ.
ನಮಸ್ಕಾರ ಸರ್.
ನಮಸ್ಕಾರಮ್ಮ. ಸ್ವಲ್ಪ ಹೊತ್ತಿಗೆ ಮುಂಚೆ ಫೋನ್ ಮಾಡಿದ್ರಲ್ಲ, sandhya ನೀವೇ ತಾನೇ?
ಹೌದು ಸರ್.
ಕುತ್ಕೊಳ್ಳಿ,
ಇಲ್ಲ, ಪರವಾಗಿಲ್ಲ ಸರ್.
ಹೇಳಿ, ಏನ್ ವಿಷಯ?
ಸರ್, ನಂಗೊಂದು ಲಕ್ಷ ಹಣ ಬೇಕಾಗತ್ತೆ. ನೀವು ನನಗೆ ಸ್ವಲ್ಪ ಕೊಟ್ಟರೆ ಇಂಟ್ರೆಸ್ಟ್ ಜೊತೆಗೆ ಒಂದು ತಿಂಗಳಲ್ಲಿ ನಾನು ರಿಟರ್ನ್ ಕೊಟ್ಬಿಡ್ತೀನಿ.
ಏನ್ ಅಡ ಇಟ್ಬಿಟ್ಟು ದುಡ್ಡು ಕೇಳ್ತಾ ಇದ್ದೀರಾ? ನಿಮಗೆ ಸ್ವಂತ ಮನೆ ಇದೆಯಾ? ಅದಕ್ಕೆ ಡಾಕ್ಯುಮೆಂಟ್ಸ್ ಇದೆಯಾ?
ಇಲ್ಲ ಸರ್, ನಾವಿರೋದೇ ಬಾಡಿಗೆ ಮನೇಲಿ.
ಓ, ಹಾಗಿದ್ರೆ ಯಾವ ಆಧಾರದ ಮೇಲೆ ನೀನು ದುಡ್ಡು ಕೇಳ್ತಾ ಇದೀಯಮ್ಮ?
ಸರ್, ನಂಬಿಕೆ ಹೆಸರಲ್ಲಿ ಸಾಲ ಕೊಡ್ಬೋದಲ್ವಾ ಸರ್?
ನಂಬಿಕೆನಾ? ಇವತ್ತು ಯಾರಮ್ಮ ನಂಬಿಕೆ ನೋಡಿ ಹಣ ಕೊಡ್ತಾರೆ?
Please sir,
ಇಲ್ಲಮ್ಮ, ನೀನು ಎಷ್ಟೇ ಕೇಳ್ಕೊಂಡ್ರೂ ದುಡ್ಡು ಕೊಡಕ್ಕಾಗಲ್ಲ. ದುಡ್ಡು ಕೊಟ್ಟು ನಾನು ನಿಮ್ಮ ಹಿಂದೆ ಅಲಿಯೋದಿಕ್ಕಾಗತ್ತಾ? ಅದೆಲ್ಲ ಆಗಲ್ಲ, ಹೋಗಿ.
ಪ್ಲೀಸ್ ಸರ್, ಹೇಗಾದ್ರೂ ಮಾಡಿ ಹಣ ಕೊಡಿ ಸರ್. ನನ್ನ ಹತ್ರ ಏನೂ ಇಲ್ಲ ಸರ್.
ಹ್ಮ್ ಹ್ಮ್
ಸರ್, ಏನ್ ಸರ್ ನನ್ನ ಮೇಲ್ ಕೈ ಇಟ್ಟಿದ್ದೀರಾ?
ಏನಮ್ಮ, ನೀನೆ ತಾನೇ ಹೇಗಾದ್ರೂ ಮಾಡಿ ದುಡ್ಡು ಕೊಡಿ ಅಂತ ಕೇಳಿದ್ದು.
ಸರ್, ಮೇಲಿಂದ ಕೈ ಎತ್ತಿ.
ಹಾಗಿದ್ರೆ ದುಡ್ಡು ಬೇಡವಾ?
ಕೈ ಎತ್ತು ಅಂತ ಹೇಳ್ದೆ ಅಲ್ವಾ?